ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾವು ಇವತ್ತು ತಿಳಿಯೋಣ ನಮ್ಮ ಬೋಟ್ ಆಲ್ಫಾ ಅಥವಾ ಬೋಟ್ ಬ್ರೋ ಇಂದ ನಾವು ಯಾವ ರೀತಿ ಒಂದು ಕ್ರಾಸ್ ಮಾರ್ಕೆಟಿಗೆ ನಮ್ಮ ಫಂಡ್ ಟ್ರಾನ್ಸ್ಫರ್ ಮಾಡ್ಬೋದು. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಬೋಟ್ ಆಲ್ಫಾ ಎರಡು ಪ್ರಾಜೆಕ್ಟ್ ತಂದಿದೆ. ನಾರ್ಮಲಿ ಬೋಟ್ ಆಲ್ಫಾ ಇವಾಗ ರನ್ನಿಂಗಲ್ಲೇ ಇದೆ. ಯಾವ ರೀತಿ ಮಂತ್ಲಿ ಪ್ರಾಫಿಟ್ ಬರುತ್ತೆ ಆ ಥರ ಬಂದೇ ಬರುತ್ತೆ ಅದು. ಬಟ್ ನ್ಯೂ ಇನ್ವೆಸ್ಟರು ಇಲ್ಲಿ ಇನ್ನು ಇದು ಎಂಡ್ ಆಗಿದೆ. ಇದು ನ್ಯೂ ಇನ್ವೆಸ್ಟರು ನೆಕ್ಸ್ಟು ಕ್ರಾಸ್ ಮಾರ್ಕೆಟಲ್ಲಿ ಇನ್ನು ಸ್ಟಾರ್ಟ್ ಮಾಡ್ಬೋದು ನ್ಯೂ ಪ್ರಾಜೆಕ್ಟಲ್ಲಿ. ಸೊ ಇವಾಗ ನಮ್ಮ ಬೋಟಾಲ್ಫಾದಿಂದ ನಮ್ಮ ಇನ್ಕಮ್ ವಾಲೆಟಿಂದ ಯಾವ ರೀತಿ ಕ್ರಾಸ್ ಮಾರ್ಕೆಟ್ AIಗೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ಅದಕ್ಕೆ ಯಾವುದೆಲ್ಲ ಪ್ರೊಸೀಜರ್ ಇದೆ. So step 1, step 2, step 3 ಈ ಥರ ನಾನು ಮೂರು ಡೀಟೇಲಾಗಿ ನಿಮಗೆ ಹೇಳ್ತೀನಿ. ಸೊ ಕ್ಲಿಯರಾಗಿ ನೋಡಿ ತಿಳ್ಕೊಳ್ಳಿ. ಸೊ ಈಸಿ ಇದೆ, ಏನು ತುಂಬ ಪ್ರೊಸೀಜರ್ ಎಲ್ಲ ಈಸಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ನೀವು ಇಲ್ಲಿ ನಿಮ್ಮ ಬೋಟ್ ID login ಮಾಡಿ ನೋಡಿ ಬೇಕಿದ್ದರೆ. ಇಲ್ಲಿ ನಿಮಗೆ ಅದು ಆಪ್ಷನ್ ಬಂದಿದೆಯಾ ಇಲ್ವಾ ಅಂತ ಕೂಡ ನೀವು ಚೆಕ್ ಮಾಡಿ. ಫಸ್ಟ್ ಆಫ್ ಆಲ್ ನನ್ನ ಬೋಟಾಲ್ಫ್ ನಾನು ಇವಾಗ ಲಾಗಿನ್ ಮಾಡ್ತೀನಿ. ನೋಡಿ, ನಂದು ಎರಡು ID ಇದೆ. ಸೊ ಸೆಕೆಂಡ್ ID ಇದೆ. ನನ್ನ ಇನ್ಕಮ್ ವಾಲೆಟಲ್ಲಿ $130 ಇದೆ, ಪ್ಯಾಕೇಜ್ ವಾಲೆಟಲ್ಲಿ $20 ಇದೆ. ಸೊ ಇಲ್ಲಿ $130 ನಾನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ನನಗೆ ಅವಕಾಶ ಇದೆ. ನಾನಿಲ್ಲಿ ಆಪ್ಷನ್ ಬಂದಿದೆ, ನೀವು ಇಲ್ಲಿ ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಸೆಟ್ಟಿಂಗ್ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಟ್ರಾನ್ಸ್ಫರ್ ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಅಲ್ಲಿಗೆ ಕ್ಲಿಕ್ ಮಾಡಿ, ಈ ಟ್ರಾನ್ಸ್ಫರ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು ನೀವು ಟ್ರಾನ್ಸ್ಫರ್ ಟು ಕ್ರಾಸ್ ಮಾರ್ಕೆಟ್ ಅಂತಿದೆ. ಸೊ ಇಲ್ಲಿಗೆ ಕ್ಲಿಕ್ ಮಾಡಬೇಕು. ಇದಕ್ಕಿಂತ ಮೊದಲು ನಿಮಗೊಂದು ನಾನು ಸ್ಟೆಪ್ ಹೇಳ್ತೀನಿ. ಇದು ನಿಮಗೆ ಆಪ್ಷನ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿದ್ದು. ಎಲ್ಲ ಬೋಟ್ ಬ್ರೋ ಲಾಗಿನ್ ಮಾಡಿದರೆ ಈ ಥರ ಆಪ್ಷನ್ ನಿಮಗೆ ಕಾಣ್ಬೋದು. ಸೊ ಫಸ್ಟಿಗೆ ಏನು ಮಾಡಬೇಕು, ನೀವು ಕ್ರಾಸ್ ಮಾರ್ಕೆಟ್ AIಗೆ ನೀವು ಲಾಗಿನ್ ಮಾಡ್ಕೊಳ್ಳಿ. ಅದೇನು ಸಿಂಪಲ್ ಇದೆ, ನಿಮಗೆ ಏನು ಲಿಂಕ್ ಕೊಟ್ಟಿದ್ದಾರೆ crossmarket.ai, ಅದಕ್ಕೆ ಕ್ಲಿಕ್ ಕೊಟ್ಟರೆ ನೀವು ಈ ಥರ ಲಾಗಿನ್ ಮಾಡ್ತೀರ. ನೋಡಿ, ಜಸ್ಟು ನಾನು ಲಾಗೌಟ್ ಮಾಡ್ತೀನಿ. ಸೊ ನೀವು ಅಲ್ಲಿ ಆ ಲಿಂಕಿಗೆ ಕ್ಲಿಕ್ ಕೊಟ್ಟಾಗ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಡ್ತೀನಿ ಲಿಂಕು. ಸೊ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಗೆ ನೀವು ನಾರ್ಮಲ್ ಯೂಸರ್ ನೇಮ್ ನಿಮ್ಮದು ರೋಬ್ ID, ಮೊದಲು ಏನು ರೋಬ್ ID ಇದೆ ಅದೇ ಹಾಕ್ಬೋದು. ಪಾಸ್ವರ್ಡ್ ಸೇಮ್ ಹಾಕಿ ಇಲ್ಲಿ ಅದು ನಿಮ್ಮದು ಕ್ಯಾಪ್ಚ ಫಿಲ್ ಮಾಡಿ.
ರಿಮೆಂಬರ್ ಮೀ ಅಂತ ಕೊಡಿ, ಯಾಕಂದರೆ ಅದು ಪದೇ ಪದೇ ನಿಮ್ಮ ಪಾಸ್ವರ್ಡ್ ಕೇಳೋದಿಲ್ಲ. ಒಂದು ಸರಿ ಹಾಕಿದರೆ ಮತ್ತೆ ನೀವು ಡೈರೆಕ್ಟ್ ಲಾಗಿನ್ ಮಾಡ್ಕೋಬೋದು. ಈ ರೀತಿ ನಿಮ್ಮ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು ಹಾಗೆ ನಿಮ್ಮ ರೆಫರಲ್ ID ಇದೆ. ನಿಮ್ಮ ID ಇಲ್ಲಿ ನಿಮ್ಮ ಹೆಸರಿನ ಕೆಳಗಡೆ ಇದೆ. ಇದು ನಿಮ್ಮ ID, X ID. ಇದು ಇದರಲ್ಲಿ ಸೇಮ್ ರೋಬೋ IDನೇ. ಅಲ್ಲಿ ರೋಬೋ ಹೋಗಿಬಿಟ್ಟು ಇವಾಗ ಎಕ್ಸ್ ಬರುತ್ತೆ. ಆಮೇಲೆ ನಂಬರ್ಸ್ ಎಲ್ಲ ಸೇಮ್ ಇದೆ. ಇದೇ ID ನಿಮ್ಮದು ಕಂಟಿನ್ಯೂ ಆಗುತ್ತೆ. ಯಾರ್ದೆಲ್ಲ ಅಕೌಂಟ್ ಆಲ್ರೆಡಿ ಕ್ರಿಯೇಟ್ ಆಗಿದೆ ರೋಬೋ ಅಲ್ಲಿ, ಅವ್ರದ್ದು ಮಾತ್ರ ಈ ಥರ ಕಂಟಿನ್ಯೂ ಆಗಿರುತ್ತೆ. ಆಲ್ರೆಡಿ ನಿಮ್ಮ ಲೈಸೆನ್ಸ್ ಆ್ಯಕ್ಟಿವ್ ಅಂತ ಇರುತ್ತೆ, ಆಲ್ರೆಡಿ ಆ್ಯಕ್ಟಿವ್ ಆಗಿರುತ್ತೆ ನಿಮ್ಮದು. ಇಲ್ಲಿ ನೀವು ಟ್ರೇಡಿಂಗ್ ಫಂಡ್ ಹಾಕ್ಬೋದು. ಆಮೇಲೆ ನಿಮ್ಮ ಟ್ರೇಡಿಂಗ್ ಇಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ನೀವು ಲಾಗಿನ್ ಮಾಡ್ಕೊಳ್ಳಿ ಜಸ್ಟು. ಇನ್ನೊಂದಿದೆ. ಇವಾಗ ಇದು crossmarket.ai, ಇನ್ನೊಂದು crossmarket.xyz. ನೀವು ಡಿಫ್ರೆಂಟ್ ತಿಳ್ಕೊಳ್ಳಿ. crossmarket.ai ಏನು, ಕ್ರಾಸ್ ಮಾರ್ಕೆಟ್ ಡಾಟ್ ಹಾಗೆ crossmarket XYZ ಏನಂತ ತಿಳ್ಕೊಳ್ಳಿ. ಅದು ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ತೀನಿ. ಇವಾಗ ಇದಕ್ಕೆ ನಾನು ಅಲ್ಲಿಂದ ನನ್ನ ಇನ್ಕಮ್ ವಾಲೆಟಿಂದ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕು. ನಾನು ಟ್ರಾನ್ಸ್ಫರ್ ಮಾಡಿದ ಹಣ ನನಗೆ ಇಲ್ಲಿ ಪ್ಯಾಕೇಜ್ ವ್ಯಾಲೆಟ್ಗೆ ಬರುತ್ತೆ. ಓಕೆ, ನಾನು ಅದು ನಿಮಗೆ ಟ್ರಾನ್ಸ್ಫರ್ ಮಾಡಿ ಇವಾಗ ತೋರಿಸ್ತೀನಿ. ಯಾವ ನಿಮ್ಮ ಹೆಸರಲ್ಲಿದೆ ಅದಕ್ಕೇ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಮಾಡಿ. ಸೊ ನಾನು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ನನ್ನ Boatalpha ನಾನು ಲಾಗಿನ್ ಮಾಡ್ಕೋಬೇಕು. ಇಲ್ಲಿ $131 ಇದೆ. ಇಲ್ಲಿ ನಾನು ಮೆನುಗೆ ಕ್ಲಿಕ್ ಮಾಡಿದರೆ, 3 ಡಾಟ್ಗೆ ಕ್ಲಿಕ್ ಮಾಡಿದರೆ, ಇಲ್ಲಿ ಟ್ರಾನ್ಸ್ಫರ್ಗೆ ಕ್ಲಿಕ್ ಮಾಡಿ, ಅಲ್ಲಿ ಟ್ರಾನ್ಸ್ಫರ್ ಟು ಕ್ರಾಸ್ ಮಾರ್ಕೆಟ್ ಎಗೆ ಕ್ಲಿಕ್ ಕೊಡಿ. ಸೊ ನನ್ನ ಇನ್ಕಮ್ ವಾಲೆಟ್ ಬ್ಯಾಲೆನ್ಸ್ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನಾನು ಸೆಲೆಕ್ಟ್ ವಾಲೆಟ್ ಬಂದರೆ ಇಲ್ಲಿ ಇನ್ಕಮ್ ವಾಲೆಟ್ ತೋರಿಸುತ್ತೆ. ಇವಾಗ ಇನ್ಕಮ್ ವಾಲೆಟಿಂದ ಮಾತ್ರ ನಾನು ಟ್ರಾನ್ಸ್ಫರ್ ಮಾಡ್ಕೋಬೋದು. ನೆಕ್ಸ್ಟ್ ಅದು ಅಪ್ಡೇಟ್ ಆಗುತ್ತೆ. Package wallet, trading fund wallet ಈ ಥರ ಬಂದರೆ ಅಲ್ಲಿಂದ ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಯೂಸರ್ IDಗೆ ನಾನು ಅಲ್ಲಿ ಕಾಪಿ ಮಾಡಿದ್ದೀನಿ ನನ್ನ ಯೂಸರ್ ID. So ಅದನ್ನೇ ನಾನಿಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಪೇಸ್ಟ್ ಮಾಡುವಾಗ ಇಲ್ಲಿ ಹೆಸರು ಬರುತ್ತೆ ಕೆಳಗಡೆ, ಯಾವುದಕ್ಕೆ ನೀವು ಕಳಿಸ್ತಿದ್ದೀರಾ ಅಂತ. ಸೊ ನನ್ನ ID, Mrs ID ಇದೆ, ಅದರ ಹೆಸರು ಬರ್ತಾ ಇದೆ ಇಲ್ಲಿ. So amount to be transfer, ನಾನು ಎಷ್ಟು ಅಮೌಂಟು, ನನ್ನ $131 ನಾನು ಇಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ. ಸಾರಿ, $131. ಸೊ ನನ್ನ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ನಾನು ಹಾಕ್ತೀನಿ ಇಲ್ಲಿ. ಸೊ ಸೆಂಡ್ OTP ಅಂತ ಕೊಡಿ. ಚೆಕ್ ಮೀ ಔಟ್ ಕ್ಲಿಕ್ ಕೊಡಿ ಫಸ್ಟಿಗೆ. ಇಲ್ಲಿ ಚೆಕ್ ಮೀ ಔಟ್ ಅಂತ ಉಂಟಲ್ಲ, ಇಲ್ಲಿಗೆ ಕ್ಲಿಕ್ ಕೊಡಬೇಕು. ಸೊ ಆಮೇಲೆ ಸೆಂಡ್ OTP ಕೊಡಿ. ಸೊ OTP ನಿಮ್ಮ ಏನು ಮೇಲ್ ID ಇದೆ ಅದಕ್ಕೆ ಬರುತ್ತೆ ನಿಮ್ಮ OTP. ನೀವು ಚೆಕ್ ಮಾಡ್ಕೋಬೋದು.
ನೋಡಿ, ಇಲ್ಲಿ OTP ಬಂತು. OTP ಹಾಕಿದ್ದೀನಿ. ಮತ್ತೆ ನೀವು ಚೆಕ್ ಮೀ ಔಟ್ ಕೊಡಿ, ಆಮೇಲೆ ಸಬ್ಮಿಟ್ ಅಂತ ಕೊಡಿ. ಸಾರಿ, OTP ಅದು ಎಕ್ಸ್ಪೈರ್ ಆಗಿದೆ ಅಂತ ತೋರಿಸ್ತದೆ. ಇದು ಲಾಸ್ಟ್ OTP. OTP ಬಂದಿಲ್ಲ, ಇವಾಗ ಬರುತ್ತೆ. ಒಂದೊಂದು ಸರಿ ಸ್ಪ್ಯಾಮಿಗೆ ಬಂದಿರುತ್ತೆ OTP. ನೋಡಿ, ಇವಾಗ ಸ್ಪ್ಯಾಮಿಗೆ ಬಂದಿದೆ. ನೀವು ಸ್ಪ್ಯಾಮಲ್ಲಿ ಚೆಕ್ ಮಾಡ್ಬೋದು. ಯಾವಾಗಲೂ ಇನ್ಬಾಕ್ಸ್ಗೆ ಬರುತ್ತೆ ಅಂತ ವೆಯ್ಟ್ ಮಾಡಿ. ಸ್ಪ್ಯಾಮಲ್ಲಿ ಕೂಡ ನಿಮ್ಮ OTP ಇರುತ್ತೆ. ಸ್ಪ್ಯಾಮ್ ಗೊತ್ತಾಯ್ತಲ್ಲ, ಇಲ್ಲಿ ಮೆನುಗೆ ಕ್ಲಿಕ್ ಮಾಡಿದರೆ ಇಲ್ಲಿ ಸ್ಪ್ಯಾಮ್ ಅಂತ ಆಪ್ಷನ್ ಇದೆ. ಸೊ ಇಲ್ಲಿಗೆ ಕೂಡ ನಿಮ್ಮ OTP ಬಂದಿರುತ್ತೆ. ಒಂದ್ಸರಿ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಇವಾಗ ನನಗೆ ಅಲ್ಲಿ ಬಂದಿತ್ತು ನೋಡಿ, ಹಾಗೆ ನಾನು ಅದನ್ನು ಇಲ್ಲಿಗೆ ಪೇಸ್ಟ್ ಮಾಡ್ತೀನಿ. So send out, check me out ಅಂತ ಇಲ್ಲಿ ಮತ್ತೆ ಕೊಡಿ, ಆಮೇಲೆ ಸಬ್ಮಿಟ್ ಕೊಡಿ. ಸೊ ಇವಾಗ ನಿಮಗೊಂದು ಮೆಸೇಜ್ ಬಂತು, "Congratulation, fund has been transferred successfully." ನನ್ನ ಇವಾಗ crossmarket.aiಗೆ ನನ್ನ ಫಂಡು ಪ್ಯಾಕೇಜ್ ವ್ಯಾಲೆಟಿಗೆ ಬಂದಿರುತ್ತೆ. ನೋಡುವ, ಒಂದ್ಸರಿ ಹೋಗಿ ನಾವು ಚೆಕ್ ಮಾಡುವ ಅಲ್ಲಿ. ನೋಡಿ, ನೀವು ಇಲ್ಲಿ ಕಾಣ್ಬೋದು, ಜಸ್ಟ್ ಒಂದು ಸೆಕೆಂಡಲ್ಲಿ ಇಲ್ಲಿಗೆ ಬಂತು. ಪ್ಯಾಕೇಜ್ ವ್ಯಾಲೆಟ್ಗೆ $131 ನನ್ನ ಪ್ಯಾಕೇಜ್ ವ್ಯಾಲೆಟ್ಗೆ ಬಂತು. ಓಕೆ, ಸೊ ನಾನು ಏನು ಮಾಡ್ತೀನಿ, ಇವಾಗ ನನ್ನ ಇನ್ನೊಂದು ಐಡಿಯಿಂದ ಕೂಡ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಒಂದೇ ಪ್ಯಾಕೇಜ್ ವ್ಯಾಲೆಟ್ಗೆ. ಆಮೇಲೆ ಅದನ್ನು ಆ್ಯಕ್ಟಿವೇಷನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಇದು ಈ ಥರ ಒಂದು ಸ್ಟೆಪ್ ನಿಮಗೆ ಫಸ್ಟ್ ಸ್ಟೆಪ್ ಈ ಥರ ಇದಕ್ಕೆ ನೀವು ಪ್ಯಾಕೇಜ್ ವ್ಯಾಲೆಟ್ಗೆ ಹಾಕ್ಕೋಬೇಕು. ಸೊ ಪ್ಯಾಕೇಜ್ ವ್ಯಾಲೆಟಿಂದ ಇನ್ನು ಯಾವ ರೀತಿ ಆ್ಯಕ್ಟಿವ್ ಮಾಡೋದು ಅದು ನಿಮಗೆ ಹೇಳ್ತೀನಿ.